ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಎದುರಿಗೆ ಕಾಣ್ತಾ ಇರುವಂಥದ್ದು ಕಾವೇರಿ ಬೋರೆದೇವರ ಗುಡಿ ಮತ್ತು ಹರಿಯುತ್ತಿರುವಂತಹ ಕಾವೇರಿ ನದಿ, ಸುತ್ತಲೂ ಒಂದು ಪಾತ್ರೆಯ ವೃತ್ತಾಕಾರದಲ್ಲಿ ಹರಿಯುತ್ತಿರುವಂತಹ ಒಂದು ಜಲಪಾತ. ಅತ್ಯಂತ ರಮಣೀಯವಾದಂತಹ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಮಧ್ಯೆ ಮಧ್ಯೆ ಆ ಗಿಡ ಮರ ಬಳ್ಳಿಗಳು ಕೂಡ ಇಲ್ಲಿ ಬೆಳ್ಕೊಂಡು ಹೋಗಿದೆ. ತೆಂಗಿನ ಮರಗಳು, ಇಡೀ ಒಂದು ವನರಾಶಿಯನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅತ್ಯಂತ ಸುಂದರವಾದಂಥ ಒಂದು ಪ್ರಕೃತಿಯ ರಮಣೀಯವಾದಂತಹ ಒಂದು ನೋಟ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಕಾವೇರಿ ನದಿ ಅಷ್ಟು ಸುಂದರವಾಗಿ ಇಲ್ಲಿ ಹರಿತಾ ಇದ್ದಾಳೆ. ಈ ಕಾವೇರಿ ಬೋರೆದೇವರ ಗುಡಿಯನ್ನು ಕಾವೇರಿ ಮಾತೆಗೆ ಸಮರ್ಪಿಸಲಾಗಿದೆ. ಇದು ಕಾವೇರಿ ಬೋರೆದೇವರ ಗುಡಿ. ಎದುರುಗಡೆ ನಂದಿಯ ವಿಗ್ರಹ, ತ್ರಿಶೂಲ ಮತ್ತು ಗರುಡಗಂಬವನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ಪೂಜಾ ಕಾರ್ಯಗಳು, ಮದುವೆ ಮಂಗಳ ಕಾರ್ಯಗಳು ಕೂಡ ಇಲ್ಲಿ ನಡೆಯುತ್ತೆ. ಸಾಮೂಹಿಕವಾಗಿ ಹಬ್ಬ ಹರಿದಿನಗಳನ್ನು ಕೂಡ ಇಲ್ಲಿ ಆಚರಣೆ ಮಾಡ್ತಾರೆ. ಎತ್ತರವಾದ ಒಂದು ಗರುಡ ಗಂಬನೂ ಕೂಡ ಇದೆ. ಅದನ್ನು ವಿಶೇಷ ದಿನಗಳಲ್ಲಿ ದೀಪಗಳನ್ನು ಅಲ್ಲಿ ಹಚ್ಚಿಸ್ತಾರೆ. ಈ ಕಾವೇರಿ ಬೋರೆದೇವರ ಗುಡಿ ಅತ್ಯಂತ ಮಹತ್ವವಾದಂಥ ಒಂದು ದೇವಸ್ಥಾನವಾಗಿದೆ. ಅದರ ಹಿಂದೆಗಡೆಯೇ ಕಾವೇರಿ ವಿಶಾಲವಾಗಿ ಹರಿತಾ ಹೋಗ್ತಾ ಇರೋದನ್ನು ಕೂಡ ನಾವೀಗ ನೋಡಬಹುದು. ಮತ್ತು ಮತ್ತೊಂದು ದೇವಸ್ಥಾನ ಇಲ್ಲಿ ನಮಗೆ ಕಾಣಿಸುತ್ತೆ, ಆ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ. 2-3 ದೇವಸ್ಥಾನಗಳು. ಆ ದೇವಸ್ಥಾನದ ಒಳಭಾಗ ಅತ್ಯಂತ ವಿಶಾಲವಾಗಿದ್ದು ಭಕ್ತಾದಿಗಳು ಕುಳಿತುಕೊಳ್ಳಲು, ಪೂಜೆ ಮಾಡಲು ಅನುಕೂಲವಾಗುವ ಹಾಗೆ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಎದುರುಗಡೆ ನಮಗೆ ಕೂತ್ಕೊಳ್ಳೋದಕ್ಕೆ ಹೊರಗಡೆ ಕಲ್ಲು ಬೆಂಚುಗಳನ್ನು ಕೂಡ ಹಾಕಿದ್ದಾರೆ. ಎದುರುಗಡೆ ಒಂದು ಕಾವೇರಿ ನದಿ, ಪಕ್ಷಿಗಳ ಒಂದು ಹಾರಾಟ, ಇವೆಲ್ಲ ಕೂಡ ನಮಗೆ ಮನಸ್ಸನ್ನು ಅತ್ಯಂತ ಸಂತೋಷ ಪಡಿಸುತ್ತೆ. ಮತ್ತು ಮತ್ತೊಂದು ಒಂದು ಪುಟ್ಟ ದೇವಸ್ಥಾನ ಇಲ್ಲಿ ಕಂಡುಬರುತ್ತೆ, ಶ್ರೀ ಚೆನ್ನಮ್ಮ ಮಹದೇಶ್ವರ ದೇವಸ್ಥಾನ. ಮತ್ತೊಂದು ಮಂಟಪ, ಕಲ್ಲಿನ ಮಂಟಪವನ್ನು ನೋಡ್ತಾ ಇದ್ವಿ. ಇದು ಕಾವೇರಿ ಬೋರೆದೇವರ ಮೂಲ ವಿಗ್ರಹ ಇಲ್ಲಿ ಕಾಣುತ್ತೆ. ಎದುರುಗಡೆ ನಾವು ಮರಗಿಡಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಇದು ಮೊದಲಿನಿಂದಲೂ ಕೂಡ ಶೂಟಿಂಗ್ ಸ್ಪಾಟ್, ಶೂಟಿಂಗ್ ಊರುಗಳು ಅಂತಲೇ ಇಲ್ಲಿ ಫೇಮಸ್ಸು. ಹತ್ತಿರದಲ್ಲಿರುವಂತಹ ಮಹದೇವಪುರ ಮತ್ತು ಕಾವೇರಿ ಬೋರೆದೇವರ ಗುಡಿ ಇವೆರಡನ್ನೂ ಕೂಡ ಶೂಟಿಂಗ್ ನಡೆಯುವಂತಹ ಸ್ಥಳಗಳು, ಊರುಗಳು ಅಂತೆ ಹೆಸರುವಾಸಿಯಾಗಿದೆ. ಅಷ್ಟು ಸುಂದರವಾದಂತಹ ಒಂದು ಪ್ರಕೃತಿಯನ್ನು ಇಲ್ಲಿ ನಾವು ನೋಡಬಹುದು. ಅಕ್ಕಪಕ್ಕಗಳಲ್ಲಿ ಹಸಿರು ಹೊಲಗಳು, ಅತ್ಯಂತ ಸುಂದರವಾದ ಹೊಲ ಗದ್ದೆಗಳು, ಮಧ್ಯ ರಸ್ತೆ, ರಸ್ತೆಯ ಈ ಕೆಲಗಳಲ್ಲಿ ತೆಂಗಿನ ಮರಗಳನ್ನು ಸಾಲಾಗಿ ನೆಟ್ಟಿದ್ದಾರೆ. ಅದು ಶೂಟಿಂಗ್ ನಡೆಯುವಂತಹ ಒಂದು ಬಹು ಬಹು ಸುಂದರವಾದಂಥ ಒಂದು ಸ್ಥಳ. ಒಳ್ಳೆ ಬಹಳ ಚೆನ್ನಾಗಿ ನಮಗೆ ಅದು ಕಾಣ್ತಾ ಹೋಗುತ್ತೆ. ಇವೆರಡೂ ಸ್ಥಳಗಳಲ್ಲಿ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳನ್ನು ಇಲ್ಲಿ ಶೂಟಿಂಗ್ ತೆಗಿತಾ ಹೋಗ್ತಾ ಇರ್ತಾರೆ. ಮತ್ತೊಂದು ಪ್ರಸಿದ್ಧವಾದಂತಹ ಒಂದು ಶೂಟಿಂಗ್ ಸ್ಥಳ ಅಂತಂದರೆ ಮಹದೇವಪುರ. ಆ ಮಹದೇವಪುರದಲ್ಲಿ ಕಟ್ಟಿರುವಂಥ ಒಂದು ಸೇತುವೆ ಕೂಡ ಹೊಡೆದಾಟ ಮತ್ತು ಫೈಟಿಂಗ್ ಸೀನ್ಗಳನ್ನು ಅಲ್ಲಿ ತೆಗೆದಿದ್ದಾರೆ ಬಹಳಷ್ಟು ಚಿತ್ರಗಳಲ್ಲಿ. ಆ ಊರು ಕೂಡ ಇದರ ಸಮೀಪದಲ್ಲೇ ಇದೆ. ನಾವು ಎದುರುಗಡೆ ಈಗ ಆ ಹೊಲ ಗದ್ದೆಗಳನ್ನು ಕೂಡ ನೋಡ್ತಾ ಇದ್ದೀವಿ. ಭತ್ತದ ಗದ್ದೆಗಳು ಮತ್ತು ತೆಂಗಿನ ಮರಗಳು ಮತ್ತು ಅತ್ಯಂತ ಉಪಯೋಗವಾಗುವಂತಹ ಮರಗಿಡಗಳನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ವಿ. ಹಸಿರು ಕಣ್ಣಿಗೆ ತಂಪನ್ನು ಉಂಟು ಮಾಡುವಂತಹ ಒಂದು ಸುಂದರ ದೃಶ್ಯಾವಳಿಗಳು, ಹಾರಾಡುವಂತಹ ಒಂದು ಬಾನಾಡಿಗಳು, ಇವೆಲ್ಲ ಕೂಡ ನಮ್ಮ ಮನಸ್ಸನ್ನು ಅತ್ಯಂತ ಮುದಗೊಳಿಸುತ್ತೆ. ಇದು ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ. ಯಾಕೆಂದರೆ ಇಲ್ಲಿರುವಂತಹ ನಿಸರ್ಗ ಸೌಂದರ್ಯ, ಕಾವೇರಿ ನದಿ ಮತ್ತು ಪ್ರಕೃತಿ ಸೌಂದರ್ಯ ನಮ್ಮನ್ನು ಕೈಬೀಸಿ ಕರೆಯುತ್ತೆ. ಇಲ್ಲಿ ಮಹದೇವಪುರದ ಒಂದು ಸೇತುವೆನ ನಾವು ನೋಡ್ತಾ ಇದ್ವಿ. ಮತ್ತು ಕೆಳಗಡೆ ಕಾವೇರಿ ನದಿ ಹರಿತಾ ಇರೋದನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಆ ಹಸಿರು ಕೂಡ ಇಲ್ಲೂ ಕೂಡ ಬಹಳ ಸುಂದರವಾಗಿ ನಮಗೆ ಕಾಣಿಸ್ತಾ ಇದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಾಧ್ಯವಾದರೆ ಒಂದು ಭೇಟಿಯನ್ನು ಕೊಡಿ ಮತ್ತು ಇಲ್ಲಿ ಸುಂದರ ನಿಸರ್ಗದ ಒಂದು ಸೌಂದರ್ಯವನ್ನು ಸವಿಯಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಸುಂದರವಾದಂತಹ ಒಂದು ಜಾಗ. ಸಮೀಪವೇ ಬಹಳಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನು ಕೂಡ ನಾವು ನೋಡಬಹುದು. ನಿಮಿಷಾಂಬ ದೇವಸ್ಥಾನ ನೋಡ್ಬೋದು, ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡ್ಬೋದು. ಬಹಳಷ್ಟು ಸುಂದರವಾದಂತಹ ಸ್ಥಳಗಳು ನಮ್ಮ ಸುತ್ತಮುತ್ತಲೂ ಕೂಡ ಇವೆ. ಹಾಗಾಗಿ ಈ ಸ್ಥಳಕ್ಕೆ ನೀವು ಒಮ್ಮೆ ಭೇಟಿ ಕೊಟ್ಟು ಇದರ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿಯಿರಿ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗಾಗಿ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಒಂದು ಕಮೆಂಟ್ ಇದ್ದರೆ ತಿಳಿಸಿ. ನಮಸ್ಕಾರಗಳು. ಆ ಹಸಿರಿನ ವನರಾಶಿಯನ್ನು ಕಣ್ತುಂಬಿಕೊಳ್ಳುತ್ತಾ ನಾವು ನೋಡ್ತಾ ಹೋಗ್ತಾ ಇದ್ವಿ. ಆ ತೆಂಗಿನ ಮರಗಳು ಪ್ರತಿಯೊಂದು ಕೂಡ ಅತ್ಯಂತ ಸುಂದರವಾಗಿದೆ. ನಮಸ್ಕಾರಗಳು.